Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. Bharathavani ಚಾನಲಿನ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಇವತ್ತೊಂದು ವಿಶೇಷವಾದ ದಿವಸ. ನಿನ್ನೆಯ ದಿವಸ ಮೂರನೆಯ ದಿನದ ಪೂಜಾರಾಧನೆ ಮತ್ತು ತಾಯಿಯ ಸ್ವರೂಪವನ್ನು ನಾವು ಚಿಂತನೆ ಮಾಡಿದ್ದೇವೆ. ಇವತ್ತು ವಾಸ್ತವದಲ್ಲಿ ದಿನಗಣನೆಯ ಪ್ರಕಾರ ನಾಲ್ಕನೇ ದಿವಸ, ಆದರೆ ಪೂಜೆಯ ಪ್ರಕಾರ ಇವತ್ತು ಕೂಡ ಮೂರನೆಯ ದಿನದ ಪೂಜೆಯನ್ನೇ ಮಾಡಬೇಕಾಗಿದೆ. ಇದೊಂದು ವಿಶೇಷವಾದಂತಹ ದಿವಸ ಅಂತ ಹೇಳ್ಬೋದಾಗಿದೆ. ಇದು ನಮ್ಮ ಕಾಲಗಣನೆಗೆ ಸಂಬಂಧಪಟ್ಟು ಇರುವಂತಹದ್ದು. ಇಲ್ಲಿರುವಂತಹ ವಿಶೇಷ ಏನು ಅಂತಂದರೆ, ನಾವು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ಅರ್ಥಾತ್ ಪಾಡ್ಯದಿಂದ ತೊಡಗಿ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ನವಮಿಯವರೆಗೆ 9 ದಿವಸವನ್ನು ಶರನ್ನವರಾತ್ರಿ ಅಂತ ಹೇಳಿದ್ದೇವೆ. ಈ 9 ದಿವಸದಲ್ಲಿ ಯಾವುದೇ ದಿವಸ ನಮ್ಮ ಈ ಜ್ಯೋತಿಷ್ಯದ ಕಾಲಗಣನೆಯ ಗಣಿತದ ಲೆಕ್ಕಾಚಾರಕ್ಕೆ ಬಂದಾಗ ಒಂದು ತಿಥಿ ಕೆಲವು ಸಲ 2 ದಿವಸ ಇರ್ತದೆ, ಕೆಲವೊಮ್ಮೆ ಒಂದೇ ದಿವಸ 2 ತಿಥಿ ಬರ್ತದೆ. ಇದನ್ನು ಕಾಲಗಣನೆಯಲ್ಲಿ ವಿಶೇಷ ಮೌಲ್ಯವಾಗಿ ನಾವು ಗುರುತಿಸಿದ್ದನ್ನು ಕಾಣ್ತೇವೆ. ಒಂದೇ ದಿವಸ 2 ತಿಥಿ ಬಂದರೆ ಅದಕ್ಕೆ ಉಪರಿ ತಿಥಿ ಅಂತ ಹೇಳ್ತಾರೆ. 2 ದಿವಸಗಳವರೆಗೆ ಒಂದೇ ತಿಥಿ ಇದ್ದರೆ ಅದಕ್ಕೆ ದ್ವಿದಿನ ವ್ಯಾಪ್ತವಾದ ತಿಥಿ ಎನ್ನುವುದನ್ನು ನಾವು ಹೇಳುವುದನ್ನು ಕೇಳ್ತೇವೆ. ಈಗ ಏನಾಗಿದೆ ಈ ವರ್ಷ ಅಂತಂದರೆ, ಈ ಆಶ್ವಯುಜ ಶುಕ್ಲ ತದಿಗೆಯ ತಿಥಿ ಎರಡನೇ ದಿವಸ ಅಂದರೆ ಇವತ್ತು ಕೂಡ ಅದೇ ಮುಂದುವರೆದಿದೆ. ಈ ಕಾರಣಕ್ಕೆ ಅದು ಈ ಘಟಿಗಳ ಲೆಕ್ಕದಲ್ಲಿರುವಂತಹ ಒಂದು ವ್ಯವಸ್ಥೆ, ಸೂರ್ಯೋದಯದಿಂದ ಸೂರ್ಯೋದಯದವರೆಗೆ ಇರುವಂತಹ ಒಂದು ಏನು ಮಾನ ಇದೆ ಅದನ್ನು ನಾವು ಒಂದು ತಿಥಿ ಅಂತ ಹೇಳ್ತೇವೆ. ಕೆಲವೊಮ್ಮೆ ಅದು ಅದಕ್ಕೂ ಮೀರಿ ಮುಂದೆ ಕೂಡ ಅದು ನಮ್ಮ ಗಣಿತದ ದೃಗ್ಗಣಿತದ ಅಥವಾ ನಮ್ಮ ಏನು ಕಾಲಗಣನೆಯ ಗಣಿತದ ಲೆಕ್ಕಾಚಾರದಲ್ಲಿ ಮುಂದುವರೆದಾಗ ಆ ತಿಥಿಯನ್ನೇ ನಾವು ಮರುದಿವಸದ ಸೂರ್ಯೋದಯದಲ್ಲೂ ಗ್ರಹಿಸುವ ಸ್ಥಿತಿ ಬರ್ತದೆ. ಆದ್ದರಿಂದ ಆ ದಿವಸವನ್ನು ಆ ತಿಥಿಯಾಗಿಯೇ ನಾವು ನೋಡಬೇಕಾಗಿದೆ. ಹೀಗೆ ನೋಡಬೇಕಿದ್ರೆ ಇವತ್ತಿನ ದಿವಸ ಕೂಡ ತದಿಗೆಯ ತಿಥಿ ಇದೆ. ನಾವು ಇವತ್ತಿನ ಪಂಚಾಂಗವನ್ನು ನೋಡಿದರೆ, ನಮ್ಮ ಕಾಲಗಣನೆಯಲ್ಲಿ ದಿನದರ್ಶಿಕೆಯನ್ನು ನೋಡಿದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೂರ್ಯೋದಯ 6:20 ಸ್ವಲ್ಪ ಒಂದು ನಿಮಿಷ ಆ ಕಡೆ ಈ ಕಡೆ ಪ್ರಾದೇಶಿಕವಾಗಿ ವ್ಯತ್ಯಾಸ ಇರಬಹುದು. ಆದರೆ ಉಳಿದಂತೆ 6:20 21 ಸೂರ್ಯೋದಯ. ಆದರೆ ಈ ತದಿಗೆ ತಿಥಿ ನಿನ್ನೆ ದಿನಪೂರ್ತಿ ಇದ್ದು ಇವತ್ತಿನ ದಿವಸ 7:05 ತದಿಗೆಯ ತಿಥಿ ಇದೆ. ಅಂದರೆ ಸೂರ್ಯೋದಯ ವ್ಯಾಪ್ತಿಯಲ್ಲಿ ತದಿಗೆಯ ತಿಥಿಯ ಇರುವುದರಿಂದ ಇವತ್ತಿನ ದಿವಸವನ್ನು ನಾವು ತದಿಗೆ ಅಂತಲೇ ಮಾನ್ಯ ಮಾಡ್ತೇವೆ. ನಮ್ಮ ಧಾರ್ಮಿಕವಾದ ಆಚರಣೆಗಳು, ಶ್ರಾದ್ದಾದಿ ಕ್ರಿಯಾಕಲಾಪಗಳು ಇತ್ಯಾದಿಗಳಿಗೆಲ್ಲ ಸೂರ್ಯೋದಯಕ್ಕೆ ಇರುವಂತಹ ತಿಥಿ ಮಾನ್ಯವಾದದ್ದು. ಗಣಿತದ ಲೆಕ್ಕದಲ್ಲಿ ಅದು ಗಣಿತವಾಗ್ತದೆ, ಪರಿಗಣಿತವಾಗ್ತದೆ.
ಆದ್ದರಿಂದ ಇವತ್ತು ನಾವು ಪೂಜಾರಾಧನೆ ನಿನ್ನೆಯ ದಿವಸವದ್ದನ್ನೇ ಮುಂದುವರಿಸ್ತೇವೆ. ಅರ್ಥಾತ್ ನಿನ್ನೆ ಚಂದ್ರಘಂಟಾ ದುರ್ಗೆಯ ಪೂಜೆ ಮತ್ತು ಮಹಿಷಾಸುರ ಮರ್ದಿನಿಯ ದುರ್ಗಾ ಪೂಜೆ ಇತ್ತು. ಇವತ್ತು ಈ ವರ್ಷ ನಮಗೆಲ್ಲ ತಾಯಿಯನ್ನು ಆರಾಧನೆ ಮಾಡುವಲ್ಲಿ ಹೆಚ್ಚಿನ ಒಂದು ಯೋಗಭಾಗ್ಯ ಏನು ಅಂತಂದರೆ, 9 ದಿವಸದ ಆರಾಧನೆಯನ್ನು 10 ದಿವಸಕ್ಕೆ ವಿಶೇಷವಾಗಿ ವ್ಯಾಪಿಸುವಂತಹ ಒಂದು ಅವಕಾಶ ಈ ಸಲದ ಕಾಲಗಣನೆಯಲ್ಲಿ ನೋಡ್ತೇವೆ. ಅದರೊಳಗೂ ವಿಶೇಷವಾಗಿ ತಾಯಿಯ ಅತ್ಯಂತ ರಮಣೀಯವಾದ ಲೋಕ ರಕ್ಷಕವಾದಂತಹ ಮಹಿಷಾಸುರನನ್ನು ಮರ್ದನ ಮಾಡಿದ ದಿವಸವೇ ವಿಶೇಷವಾದಂತಹ ಒಂದು ಕಥೆಯಾಗಿ ಅದನ್ನು ನಾವು ಕೇಳ್ತೇವೆ. ಆ ದಿವಸವೇ ಈ ಸಲ ದ್ವಿದಿನವಾದದ್ರಿಂದ ಇವತ್ತು ಮಹಿಷಾಸುರ ಮರ್ದಿನಿಯ ಪೂಜಾರಾಧನೆ ಆಗ್ತದೆ. ಉಳಿದೆಲ್ಲ ವಿಧಿವಿಧಾನಗಳು ನಿನ್ನೆಯಂತ ಇವತ್ತು ಕೂಡ ಮುಂದುವರಿಯುತ್ತದೆ ಅಂತ ಹೇಳ್ತಾ ಇವತ್ತು ನಾವು ಆ ತಾಯಿಯ ಆರಾಧನೆಯನ್ನು ಮಾಡೋಣ. ಮಹಿಷಾಸುರ ಮರ್ದಿನಿಯಾದ ದುರ್ಗೆ ನಮಗೆಲ್ಲರಿಗೂ ಒಳಿತನ್ನು ಉಂಟು ಮಾಡಲಿ. ನಾಳೆಯ ದಿವಸ ಮುಂದಿನ ಭಾಗವನ್ನು ನೋಡೋಣ. ಎಲ್ಲರಿಗೆ ನಮಸ್ಕಾರ.